ಇದು ಹಳೆಯ ಸರ್ಕಾರ ಮನೆಗೆ ನುಗ್ಗಿ ಹೊಡೆಯತಕ್ಕಂಥ ಸರ್ಕಾರ.
ಮೋದಿಯವರ ಸರ್ಕಾರ ಅಲ್ಲ. ಈಗ ಯಾರ್ಯಾರು
ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಿದ್ರು ಎಲ್ಲ ಹೊರಗಡೆ ಬರ್ರಿ. ಈಗ ಎಲ್ಲೆಲ್ಲಿ ಜಿಂದಾಬಾದ್ ಮಾಡ್ತಿರೋ ನೋಡೋಣ. ಈಗ ಯಾರೇ ಬಾಯಿ ಬಿಚ್ಚಿದ್ರೆ ಅವರ ಬಾಯಿ ಮಾತ್ರ ಅಲ್ಲ, ನಾಲ್ಗೆ ಕೂಡ ಇರೋದಿಲ್ಲ ಅನ್ನೋದನ್ನ ಕುಣಕದೆ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ನೋಡಿ ಕೆಣಕಿದವ್ರನ್ನ ಇಲ್ಲಿವರೆಗೂ ಇದ್ದಿದ್ದ ನೀತಿ
ನೀತಿ ದೇಶದಲ್ಲಿ ಬೇರೆ, ಈಗ ಅದೆಲ್ಲ ನಡೆಯೋದಿಲ್ಲ ಭಾರತ ದೇಶದಲ್ಲಿ.
ಅವ್ರಿಗೆ ಸಪೋರ್ಟ್ ಇದ್ದಿದ್ದೇ
Not A war. Bharat ದೇಶ ಪಾಕಿಸ್ತಾನದ ಮೇಲೆ ಮಾಡಿರ್ತಕ್ಕಂಥದ್ದು ಯುದ್ಧ ಅಲ್ಲ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಯಾವ ಟೆರರಿಸ್ಟ್ಗಳು ಕಾಶ್ಮೀರದ ಗಡಿಯನ್ನು ದಾಟಿ ಬಂದು ಅಲ್ಲಿ ಧರ್ಮ ಕೇಳಿ ಗುಂಡು ಹಾರಿಸಿದ್ರೋ ಅವರ ರುಂಡ ಚೆಂಡಾಡ್ತಕ್ಕಂಥ ಕೆಲಸವನ್ನ ಅವರ ಹಡಗುದಾಣಗಳಿಗೆ ನುಗ್ಗಿ ಒಡೆಯುವ ಕೆಲಸವನ್ನಷ್ಟೇ ಮಾಡಿದ್ದು. ಪಾಕಿಸ್ತಾನ ಈ ಭಯೋತ್ಪಾದಕರಿಗೆ ಸಹಕಾರ ಕೊಡೋದಿಲ್ಲ ಅಂತಾದ್ರೆ, ಅವರ ವಿರುದ್ಧವಾಗಿ ಏನಾದ್ರೂ ಖಂಡಿತ ಪಾಕಿಸ್ತಾನ ಇದ್ದಿದ್ರೆ ಇವತ್ತು ನಮಗೆ ಸಹಕಾರ ಕೊಡಬೇಕಾಗಿತ್ತು. ಅದನ್ನು ಬಿಟ್ಟು ಅವರ ಅಡುಗುದಾಣಗಳ ಮೇಲೆ ನಾವು ನುಗ್ಗಿ ಅದನ್ನ ಧ್ವಂಸ ಮಾಡಿ ಹೊರಗಡೆ ಬಂದ ಮೇಲೆ ಅಲ್ಲಿ ಯಾರ ಹೆಣಗಳು ಸಿಕ್ಕಿದ್ವೋ ಅದಕ್ಕೆ ಪಾಕಿಸ್ತಾನದ ಸೈನ್ಯ ಮತ್ತು ಪಾಕಿಸ್ತಾನ ಸರ್ಕಾರ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನ ಅಂತ್ಯಕ್ರಿಯೆ ಮಾಡಿರ್ತಕ್ಕಂಥದ್ದು ತೋರಿಸ್ತದೆ ಭಯೋತ್ಪಾದಕರಿಗೆ ಸಂಪೂರ್ಣವಾಗಿ ಪಾಕಿಸ್ತಾನದ ಸಪೋರ್ಟ್ ಇದೆ ಅಂತಕ್ಕಂಥ ಮಾತು. ಆ ಕಾರಣದಿಂದ ನಿನ್ನೆ ಅವರ ನಡವಳಿಕೆ, ನಿನ್ನೆ ಅವರು ಸಂಜೆ ಸಂಪೂರ್ಣವಾಗಿ ಪಂಜಾಬ್ ಆ ಭಾಗದಲ್ಲಿ, ವಿಶೇಷವಾಗಿ ಜಮ್ಮು ಭಾಗದಲ್ಲಿ ಸಾಮಾನ್ಯ ಜನರ ಮೇಲೆ ಕೂಡ ರಾಕೆಟ್ಗಳನ್ನ ಹಾರಿಸೋದ್ರ ಮೂಲಕ ಹದಿನೆಂಟು ಜನರ ಪ್ರಾಣಹಾನಿ ಆಗಿದೆ. ನಮ್ಮ ಟಾರ್ಗೆಟ್ಗಳು ಇಷ್ಟಾದ್ರೂ ಕೂಡ ಒಬ್ಬ ಸಿವಿಲಿಯನ್ ಸತ್ತಿಲ್ಲ, ಟೆರರಿಸ್ಟ್ಗಳು ಬಿಟ್ಟು. ಹೀಗಿದ್ದಾಗ ಪಾಕಿಸ್ತಾನ ಏಕಾಏಕಿ ನಿನ್ನೆ ರಾಕೆಟ್ಗಳನ್ನ ಲಾಂಚ್ ಮಾಡತಕ್ಕಂಥದ್ದು ಎಲ್ಲ ಎಷ್ಟೆಲ್ಲ ನಮಗೆ ಡ್ಯಾಮೇಜ್ ಮಾಡಬೇಕು ಅದನ್ನೆಲ್ಲ ಪ್ಲಾನ್ ಮಾಡಿ ಮಾಡಿದ್ರು. ನಮ್ಮ ಸೈನಿಕರು ಅದೆಲ್ಲವನ್ನು ವಿಫಲಗೊಳಿಸ್ತಕ್ಕಂಥ ಕೆಲಸವನ್ನ ನಿನ್ನೆ ಮಾಡಿದ್ದಾರೆ.
ಇದು ಹಳೆಯ ಸರ್ಕಾರ ಅಲ್ಲ, ಮೋದಿಯವರ ಸರ್ಕಾರ ಮನೆಗೆ ನುಗ್ಗಿ ಹೊಡೆಯತಕ್ಕಂಥ ಸರ್ಕಾರ. ನೀವು ಯಾರೇ ಏನೇ ಮಾಡಿದ್ರು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ನಿನ್ನೆ ತೋರಿಸ್ಕೊಟ್ಟಿದ್ದಾರೆ. ಈಗ ಯಾರ್ಯಾರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಿದ್ರು ಎಲ್ಲ ಹೊರಗಡೆ ಬರ್ರಿ. ಈಗ ಎಲ್ಲೆಲ್ಲಿ ಜಿಂದಾಬಾದ್ ಮಾಡ್ತಿರೋ ನೋಡೋಣ. ಈಗ ನೀವು ಜಿ ಜಿಂದಾಬಾದ್ ಮಾಡಿದ್ರೆ ನಿಮ್ಮದು ಮುರ್ದಾಬಾದ್ ಸ್ಥಳದಲ್ಲೇ ಸಿಗತ್ತೆ. ಯಾರ್ಯಾರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಿದ್ರೋ ಇವತ್ತು ಭಾರತ ದೇಶದಲ್ಲಿ ಅವರೆಲ್ಲ ಅಡಗಿಕೊಳ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದೆ. ಯಾರೇ ಬಾಯಿ ಬಿಚ್ಚಿದ್ರೆ ಅವರ ಬಾಯಿ ಮಾತ್ರ ಅಲ್ಲ, ನಾಲ್ಗೆ ಕೂಡ ಇರೋದಿಲ್ಲ ಅನ್ನೋದನ್ನ ಮೋದಿಯವರು ಮೋದಿಯವರು ಈಗ ತೋರಿಸ್ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಸೈನಿಕರ ಶಕ್ತಿ, ಯುಕ್ತಿ ಎಲ್ ಎರಡನ್ನೂ ಕೂಡ ನಾವು ಮೆಚ್ಚಲೇಬೇಕು. ನಿನ್ನೆ ಏನು ರಡಾರ್ಗಳನ್ನಿಟ್ಕೊಂಡು ಬಾರ್ಡರ್ನಲ್ಲಿ ಎಲ್ಲಾ ಸೈನಿಕರನ್ನಿಟ್ಕೊಂಡು ಈ ಕಡೆ ಕಾಯ್ತಿದ್ರು, ಅವರನ್ನ ಮೀರಿ ಹೋಗಿ ಲಾಹೋರ್ಗೆ ಲಗ್ಗೆ ಆಗ್ತಕ್ಕಂಥ ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದಿಸ್ತೇವೆ. ಅವರಿಗೆ ಮತ್ತಷ್ಟು ಶಕ್ತಿ ಭಗವಂತ ಕೊಡ್ಲಿ ಅಂತ ಈಗಾಗಲೇ ನಾವು ಪೂಜೆ ಮಾಡ್ತಕ್ಕಂಥ, ಪ್ರಾರ್ಥನೆ ಮಾಡ್ತಕ್ಕಂಥ ಎಲ್ಲ ಕೆಲಸಗಳನ್ನು ಇಡೀ ದೇಶವಾಸಿಗಳು ಎಲ್ಲ ರಾಜ್ಯಗಳಲ್ಲೂ ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ.
ಮುಂದಿನ ದಿನಗಳಲ್ಲಿ ಯುದ್ಧ ಜಾಸ್ತಿ ಆಗ್ಬೋದಾ? ಆರು ಕಂಟಿನ್ಯೂ ಆಗ್ಬೋದಾ?
ನೋಡಿ, ಕೆಣಕಿದವ್ರನ್ನ ಕುಣಕದೆ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾರು ಕೆಣಕ್ತಾರೋ ಅವ್ರನ್ನ ಕುಣಕ್ಲೇಬೇಕು. ಇದು ನಮ್ಮ ನೀತಿ. ಇಲ್ಲಿವರೆಗೂ ಇದ್ದಿದ್ದ ನೀತಿ ದೇಶದಲ್ಲಿ ಬೇರೆ, ಈಗ ಅದೆಲ್ಲ ನಡೆಯೋದಿಲ್ಲ. ಈಗ ಅವರಿಗೆ ಯಾರೂ ಸಪೋರ್ಟ್ ಇಲ್ಲ. ಅವರಿಗೆ ಸಪೋರ್ಟ್ ಇದ್ದಿದ್ದೇ ಭಾರತ ದೇಶದಲ್ಲಿ. ಪಾಕಿಸ್ತಾನದ ಶಕ್ತಿ ಭಾರತ ದೇಶದಲ್ಲಿತ್ತು. ಈಗ ಅವರ ಶಕ್ತಿ ಮಾತ್ರ ಅಲ್ಲ, ಭಾರತದಲ್ಲಿರ್ತಕ್ಕಂಥವರ ಶಕ್ತಿಯು ಕೂಡ ಅಡಗಿಸೋ ಕಾಲ ಬಂದಿದೆ. ಅದರಿಂದಾಗಿ ಅವರು ತುಟಕ್ ಪಿಟಕ್ ಅನ್ನಂಗಿಲ್ಲ, ಮಿಸುಕ್ ಅನ್ನಂಗಿಲ್ಲ. ಅಷ್ಟನ್ನ ನಮ್ಮ ಸರ್ಕಾರ ಮಾಡಿದೆ. ಮೋದಿಜಿಯವರಿಗೂ ಕೂಡ ಎಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸಬೇಕು.